ಫ್ರೆಂಡ್ಸ್, ಇನ್ಮೇಲೆ ನೀವು ನಿಮ್ಮ ಪಾಣಿಯನ್ನು ಪ್ರಿಂಟ್ ತೆಗೆದುಕೊಳ್ಳಲು ನೀವು ನಾಡ ಕಚೇರಿ ಅಥವಾ ತಾಲೂಕು ಕಚೇರಿಗೆ ನೀವೇನು ಭೇಟಿ ಕೊಡೋದು ಬೇಕಾಗಿಲ್ಲ. ನೀವೇ ನಿಮ್ಮ ಕೈಯಾರೆ ನಿಮ್ಗೆ ನಿಮ್ಮ ಪಾಣಿಯನ್ನು ನೀವು ತೆಗೆದುಕೊಳ್ಬಹುದು. ಫ್ರೆಂಡ್ಸ್, ಅದನ್ನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಎಲ್ಲ ಲೇಟೆಸ್ಟ್ ವಿಡಿಯೋಗಳು ನಿಮಗೆ ಬೇಗನೆ ಸಿಗುತ್ತವೆ. ಫ್ರೆಂಡ್ಸ್, ನೀವು ಈ ಭೂಮಿ ವೆಬ್ಸೈಟ್ ಅನ್ನು ಓಪನ್ ಮಾಡಲು ಬ್ರೌಸರ್ ನೀವು ಬಳಸ್ತಾ ಇದ್ರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನೀವು ಆದಷ್ಟು ಈ ಗೂಗಲ್ ಕ್ರೋಮ್ಗಿಂತಲೂ ನೀವು ಫೈರ್ಫಾಕ್ಸ್ ಅನ್ನೇ ಬಳಸಿ. ಫ್ರೆಂಡ್ಸ್, ಗೂಗಲ್ ಕ್ರೋಮ್ ಕೆಲವೊಂದ್ಸಲ ನಿಮಗೆ ಸಪೋರ್ಟ್ ಆಗಲ್ಲ. ಅಂತ ಸಂದರ್ಭದಲ್ಲಿ ನೀವು ನೀವು ಫೈರ್ಫಾಕ್ಸ್ ಅನ್ನು ಉಪಯೋಗಿಸಿದ್ರೆ ನಿಮಗೆ ಇದು ತುಂಬಾ ಚೆನ್ನಾಗಿ ಸಪೋರ್ಟ್ ಆಗುತ್ತೆ. ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಮೊದಲಿಗೆ ಗೂಗಲ್ಗೆ ಹೋಗಬೇಕಾಗುತ್ತೆ. ಗೂಗಲ್ ಅಲ್ಲಿ ಭೂಮಿ ಅಂತ ಟೈಪ್ ಮಾಡಿ, B H O M I ಭೂಮಿ ಅಂತ ಭೂಮಿ ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ Bhoomi dot karnataka dot government dot in ಅಂತ ಇದೆ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇದು ಭೂಮಿಯ ಮೇನ್ ವೆಬ್ಸೈಟ್. ಇದರಲ್ಲಿ ನೀವು I R T C ಅಂತ ಒಂದು ಲಿಂಕ್ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ ಇಲ್ಲಿ I D ಮತ್ತು ಪಾಸ್ವರ್ಡ್ಗಳನ್ನು ಅದು ನಿಮಗೆ ಕೇಳುತ್ತೆ. ಫ್ರೆಂಡ್ಸ್, ನಿಮ್ಮ ಹತ್ರ I D ಮತ್ತು ಪಾಸ್ವರ್ಡ್ಗಳು ಇಲ್ಲ, ಸೊ ಅದರಿಂದ ನೀವು ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇಲ್ಲಿ ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾದ ಡೀಟೇಲ್ಸ್ ಗಳೆಲ್ಲ ನಿಮಗೆ ಓಪನ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ನೀವು ಮೊದಲಿಗೆ ನಿಮ್ಮ ಹೆಸರನ್ನು ನೀವು ಇಲ್ಲಿ ಟೈಪ್ ಮಾಡಿ. ನಾನು ಇಲ್ಲಿ ಮಾರುತಿ ಟೆಕ್ ಅಂತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆನಂತರ ಇಲ್ಲಿ ವ್ಯಾಲಿಡ್ ಇಮೇಲ್ ಅಡ್ರೆಸ್ ಕೇಳ್ತಾ ಇದೆ ಫ್ರೆಂಡ್ಸ್. ಇಲ್ಲಿ Maruti tech at Gmail dot com ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ನಂತರ ಇಲ್ಲಿ ನಿಮಗೆ ಯೂಸರ್ I D ಮತ್ತು ಪಾಸ್ವರ್ಡ್ಗಳನ್ನು ಇಡಬೇಕಾಗುತ್ತೆ. ಫ್ರೆಂಡ್ಸ್, ಯೂಸರ್ I D ನಿಮಗೆ ಯಾವ್ದು ಇಷ್ಟನೋ ಅದೇ ಯೂಸರ್ I D ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಾನಿಲ್ಲಿ ನನ್ನ ಹೆಸರನ್ನ ಇಲ್ಲಿ ನಾನು ಯೂಸರ್ I D ಆಗಿ ಇಟ್ಕೊಳ್ತೀನಿ, ಮಾರುತಿ ಟೆಕ್ ಅನ್ ಫನ್ ಅಂತ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಪಾಸ್ವರ್ಡ್ಗಳನ್ನು ನೀವು ಹಾಕುವಾಗ ಫ್ರೆಂಡ್ಸ್ ಒಂದು ಒಂದು ನೆನ್ಪಿಟ್ಕೊಳ್ಳಿ, ನೀವು ಪಾಸ್ವರ್ಡ್ ಅಲ್ಲಿ ನಿಮ್ಮ ಹೆಸರು ಅಥವಾ ಏನಾದರೂ ಇಟ್ಕೊಳ್ಬಹುದು. ಹಾಗೇನೆ ಲೆಟರ್ಸ್ ಅಂದ್ರೆ ಲೆಟರ್ಸ್ ನಲ್ಲಿ ಮಾಡ್ಕೊಳ್ಬಹುದು. ಆನಂತರ ಒಂದು ಸಿಂಬಲ್, ಆನಂತರ ಒಂದು ಸ್ವಲ್ಪ ನಂಬರ್, ಈ ರೀತಿಯಾಗಿ ಇಟ್ಕೊಳ್ಳಿ. ಈಗ ಸಪೋಸ್ ಹೇಳ್ಬೇಕಂದ್ರೆ ನಿಮ್ಗೆ ನಾನು ಇಲ್ಲಿ ಪಕ್ಕದಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್, ಅದನ್ನು ನೀವು ನೋಡ್ಕೊಳ್ಬಹುದು. ಅದೇ ರೀತಿ ನೀವು ನೀವು ನಿಮ್ಮ ಪಾಸ್ವರ್ಡ್ ಅನ್ನು ಇಟ್ಕೊಳ್ಳಿ. ಜೆಂಡರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. I consent ಅಂತ ಇದೆ ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ಕೂಡ ನೀವು ಟಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಬಂದ್ರೆ name as in Aadhaar card ಅಂತ ಇದೆ ನೋಡಿ friends. Name as in Aadhaar card, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ನಿಮ್ಮ ನೇಮ್ ಇದೆ ಅದೇ ರೀತಿಯಾಗಿ ನೀವು ಅಲ್ಲಿ ಎಂಟ್ರಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಧಾರ್ ನಂಬರ್ ಅನ್ನು ಕೂಡ ಕೊಡಿ ಫ್ರೆಂಡ್ಸ್. ಅದು ಆಟೋಮೆಟಿಕ್ ಆಗಿ ನಿಮಗೆ ಫೆಚ್ ಆಗಿ ಅಲ್ಲಿ ಆಧಾರ್ ನಂಬರ್ ಇರ್ತಕ್ಕಂಥ ಐ ಡಿಗೆ ಇದಕ್ಕೂ ತಾಳೆ ಮಾಡಿ ಕೂಡ ನೋಡ್ತೈತೆ ಫ್ರೆಂಡ್ಸ್. ನೀವು ಅದರಿಂದ ಸರಿಯಾಗಿ ಇಲ್ಲಿ ಕೊಡ್ಬೇಕಾಗುತ್ತೆ. ನಿಮ್ಮ ಅಡ್ರೆಸ್ ಡೀಟೇಲ್ಸ್ ಅಲ್ಲಿ ಇಲ್ಲೇ ಕೊಡಿ ಫ್ರೆಂಡ್ಸ್.
ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟ ನಂತರ click here send to O T P ಅಂತ ಇದೆ ನೋಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆವಾಗ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಒಂದು ಬರುತ್ತೆ ಫ್ರೆಂಡ್ಸ್. ಒ ಟಿ ಪಿಯನ್ನು ನೀವು ಇಲ್ಲಿ ಹಾಕಿ ಫ್ರೆಂಡ್ಸ್. ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ಫ್ರೆಂಡ್ಸ್. ಮಾಡಿದ ನಂತರ ನೀವು ಇಲ್ಲಿ ನಿಮ್ಮ ಕ್ಯಾಪ್ಚರ್ ಇಲ್ಲಿ ಮಾಡಬೇಕಾಗುತ್ತೆ. ನಂತರ ಪ್ರೊಸೀಡ್ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಸ್ಕ್ರೀನ್ಗೆ ಬಂದ್ಮೇಲೆ ನೀವು ನಿಮಗೂ add money F to wallet ಅಂತ ಕ್ಲಿಕ್ ಮಾಡಿ ನೀವು ನಿಮ್ಮ ವ್ಯಾಲೆಟ್ಗೆ ಅಮೌಂಟ್ ಅನ್ನು ನೀವು ಹಾಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಆಗ ಈಗಾಗಲೇ ಎಂಬತ್ತು ರೂಪಾಯಿ ರೀಚಾರ್ಜ್ಗಳನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ, ನನ್ನ ಹತ್ರ ಇದೆ. ನೀವು ಕೂಡ ನೀವು ಆ್ಯಡ್ ಮನಿ ಟು ವ್ಯಾಲೆಟ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಡೆಬಿಟ್ ಕಾರ್ಡ್ ಅಥವಾ ನಿಮ್ಮ ಇಂಟರ್ನೆಟ್ ಬ್ಯಾಂಕಿಂಗ್ ನೀವು ಇಲ್ಲಿ ಮನಿಯನ್ನು ರೀಚಾರ್ಜ್ ಮಾಡ್ಕೊಳ್ಬಹುದು. ಫ್ರೆಂಡ್ಸ್, ನಾನೀಗ ಭೂಮಿ ಆನ್ಲೈನ್ ನಲ್ಲಿ ನಿಮ್ಮ ಪಾಣಿಗಳನ್ನು ನೀವು ಹೇಗೆ ಪ್ರಿಂಟ್ ತೆಗೆದುಕೊಳ್ಳೋದು ಎಂಬುದನ್ನು ಕೂಡ ನಾನು ನಿಮ್ಮಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಡಿಸ್ಟಿಕ್, ತಾಲೂಕು ಇದೆಯಲ್ಲ, ಹೋಬಳಿ, ವಿಲೇಜ್ ಇವೆಲ್ಲ ನೀವು ಮೊದಲು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ನಿಮ್ಗೆ ಏನಾದ್ರೂ ನಿಮ್ಗೆ ಇದು ಗೊತ್ತಾಗದಿದ್ರೆ ನೀವು ನಿಮ್ಮ ಹಳೆಯ ಒಂದು ಪಾಣಿ ತೆಗೆದುಕೊಂಡು ಅದ್ರ ಮೇಲೆ ಇರ್ತಕ್ಕಂಥ ನೀವು ಎಲ್ಲ ಡೀಟೇಲ್ಸ್ ಗಳನ್ನು ನೀವು ಇಲ್ಲಿ ಫೀಲ್ಡ್ ಮಾಡ್ತಾ ಹೋಗ್ಬೋದು. ಫ್ರೆಂಡ್ಸ್, ನಾನಿಲ್ಲಿ ಎಲ್ಲ ಡೀಟೇಲ್ಸ್ ಗಳನ್ನು ನಾನಿಲ್ಲಿ ಫಿಲ್ ಮಾಡಿದ್ದೀನಿ. ಕೆಲವೊಂದು ಪರ್ಸನಲ್ ರೀಸನ್ಗೋಸ್ಕರ ನಾನು ಇಲ್ಲಿ ಹೈಡ್ ಮಾಡಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿ ನಾನು ಫೆಚ್ ಕೊಡ್ತಾ ಇದ್ದೀನಿ. ಫೆಚ್ ಕೊಟ್ಟಿದ ತಕ್ಷಣ ಫ್ರೆಂಡ್ಸ್ ಇಲ್ಲಿ ನೋಡಿ ಎಲ್ಲ ನನ್ನ ಎಲ್ಲ ಡೀಟೇಲ್ಸ್ಗಳು ಇಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಇದಾದ ನಂತರ ನೀವು ಕೆಳಗೆ ಬಂದ್ರೆ ಫ್ರೆಂಡ್ಸ್ ಈ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಇಲ್ಲಿ pay and print I R T C ಅಂತ ಇದೆ ನೋಡಿ ಫ್ರೆಂಡ್ಸ್. ಇದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ವ್ಯೂ ಆರ್ ಟಿ ಸಿ ಕೊಟ್ರೆ ಜಸ್ಟ್ ವ್ಯೂ ಆಗುತ್ತೆ, ಇದು ವ್ಯೂ ಓನ್ಲಿ ಬರುತ್ತೆ ನಿಮಗೆ. But pay and print I R T C ಅಂತ ಮಾಡಿದ್ರೆ ನಿಮಗೆ ಇಲ್ಲಿ ಏನಾಗುತ್ತೆ, ನಿಮಗೆ ಒರಿಜಿನಲ್ ಪಾಣಿ ನಿಮಗೆ ಪ್ರಿಂಟ್ ಆಗುತ್ತೆ. ಫ್ರೆಂಡ್ಸ್, ನಾನೀಗ pay and print I R T C ಅಂತ ನಾನೀಗ ಕೊಡ್ತಾ ಇದ್ದೀನಿ. ಈಗ ನೋಡಿ friends, your wallet I R T C transaction reference number ಅಂತ ಬಂದಿದೆ ಫ್ರೆಂಡ್ಸ್. ಕೆಲವೊಂದ್ಸರಿ ಇದು ಈ ರೆಫರೆನ್ಸ್ ನಂಬರ್ ಏನಾದ್ರು ನಿಮಗೆ ಪ್ರಿಂಟ್ಔಟ್ ಬಂದಿಲ್ಲ ಅಂದ್ರೆ ಕೂಡ ಇದೇ ರೆಫರೆನ್ಸ್ ಮೇಲೆ ನೀವು ಅದೇ ಪಾಣಿಯನ್ನು ಮತ್ತೆ ನೀವು ತೆಗಿಬಹುದು. ಸೊ ಓಕೆ ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಈಗ ನೀವು ಕಾಣ್ಬೋದು ಇದು ನಿಮ್ಮ ಒರಿಜಿನಲ್ ಪಹಣಿ. ಫ್ರೆಂಡ್ಸ್, ಜಸ್ಟ್ ಇದನ್ನ ಪ್ರಿಂಟ್ ಕೊಟ್ರೆ ಆಯ್ತು. ಸೊ ಇದನ್ನ ಏನ್ ಮಾಡುತ್ತೆ ಫ್ರೆಂಡ್ಸ್, ಈಗ ನೀವು ಫೈಲ್ಗೆ ಹೋಗಿ ಪ್ರಿಂಟ್ ಪ್ರಿವ್ಯೂ ಮಾಡಿ ಆಯ್ತಾ ಫ್ರೆಂಡ್ಸ್. ಇಲ್ಲಿ ನೋಡಿ ಪ್ರಿಂಟ್ ಅಂತ ಕೊಡಿ ಫ್ರೆಂಡ್ಸ್, ಅಷ್ಟೇ. ಈಗ ಪ್ರಿಂಟ್ ಆಗುತ್ತೆ ನಿಮ್ಮ ಪಾಣಿ. ಫ್ರೆಂಡ್ಸ್, ನಾನು ಕೊಟ್ಟಂತಹ ಈ ಮಾಹಿತಿ ನಿಮಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೆಯೇ ನೀವು ಇಲ್ಲಿವರೆಗೂ ನಮ್ಮ ಮಾರುತಿ ಟೆಕ್ ಅಂಡ್ ಫನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.